ಬರ್ರಿ, ಇವತ್ತೊಂದ ಫಸ್ಟ್ ಕ್ಲಾಸ ಈ ಥಂಡಿ ದಿವ್ಸಿಗೆ ಆರೋಗ್ಯಕ್ಕ ಭಾಳ ಒಳ್ಳೇದ್ರಿ ಇದು. ನಾವು ಇವತ್ತ ಸಜ್ಜಿ ಉಂಡಿ ಮಾಡಿ ಕಟ್ಟಿ ತೋರ್ಸಿವ್ರಿ. ಸಜ್ಜಿ ಉಂಡಿ ಮಾಡೋದಕ್ಕ ಇಲ್ಲೇ ಏನೇನ್ ತಗೊಂಡದೀವು, ಏನೇನ್ ಹಾಕ್ಯದೀವು ಅನ್ನೋದು ಈಗ ನೋಡ್ಕೊಂಡ್ ಬರೋಣ ಬರ್ರಿ ಇಲ್ಲೇ. ಈಗ ನೋಡ್ರಿ, ಇಲ್ಲೇ ಗ್ಯಾಸ್ ಮೇಲೆ ಒಂದು ಕಡಾವಂಗಿ ಇಟ್ಟಿವ್ರಿ. ಕಡಾವಂಗಿ ಇಟ್ಟು ಏನತಿ, ಇದು ಸಜ್ಜಿ ಹಿಟ್ಟು ಐತ್ರಿ. ಎರಡು ಕಪ್ಪ ಸಜ್ಜಿ ಹಿಟ್ಟು ತಗೊಂಡಿವ್ರಿ. ಸಜ್ಜಿ ಹಿಟ್ಟು ತಗೊಂಡ ಚಂದಂಗೆ ಕಲರ್ ಚೇಂಜ್ ಆಗುವರೆಗೂ ಹುರ್ಕೋಬೇಕ್ರಿ ಇದನ್ನ. ಹುರಿ ಮುಂದ ಒಂದ್ ಸ್ವಲ್ಪ ತುಪ್ಪ ಹಾಕೋರಿ, ಚಲೋ ಅನಸ್ತತಿ. ನೋಡ್ರಿ, ಈಗ ಇಲ್ಲಿ ನಾವು ಹುರಿ ತೋರ್ಸಾ ಇರ್ತಾವ. ಇದು ಉರಿ ಸ್ಲೋ ಇಟ್ಟ ಅಗದಿ ಪೂರ್ಣ ಕಲರ್ ಚೇಂಜ್ ಆಗ್ಬೇಕ್ರಿ. ಅದು ಹಿಟ್ಟಿಂದು ಕೆಂಪು ಮುಡಿ ಮೇಲೆ ಬರುವರೆಗೂ ಹುರ್ಕೋಬೇಕ್ರಿ. ಈಗ ನೋಡ್ರಿ, ಒಂದ್ ಸ್ವಲ್ಪ ತುಪ್ಪ ಹಾಕಿದೀವ್ರಿ ನಾವು. ತುಪ್ಪ ಹಾಕಿ ಹುರ್ಕೊಂಡಿವ್ರಿ. ನೋಡ್ರಿ, ಸಜ್ಜಿನ ಹುರ್ಕೊಂಡ ಬೀಸ್ಕೊಂಡ್ ಬರ್ಬೇಕಾಗಿತ್ರಿ. ನಾವ್ ಏನತಿ ಸಜ್ಜಿ ಹಿಟ್ಟಿಲೇನ ಇವತ್ ನಾವು ಉಂಡಿ ಕಟ್ಟಿ ತೋರ್ಸಿವ್ರಿ. ನೋಡ್ರಿ, ಈಗ ಯಾವ ರೀತಿ ಕೆಂಪಾಗೈತಿ ಅನ್ನೋದು ನಾವು ನಿಮಗ ತೋರ್ಸಾಕತ್ತೀವ್ರಿ ಇಲ್ಲೇ. ನೋಡ್ರಿ, ಈ ರೀತಿ ಕೈ ಬಿಡ್ಲಾರ್ದ ತಿರ್ವ್ಯಾಡ್ಕೋತ ಇರ್ಬೇಕ್ರಿ. ಸಜ್ಜಿ ಹುರಿದಾದ್ರೆ ಏನತಿ, ಉರಿ ಜೋರ್ ಇಟ್ಟು ಹುರಿದ್ರು ನಡಿತೈತ್ರಿ. ಇದು ಹಿಟ್ಟಾದ ಕಾರಣಕ್ಕ ಅಗ್ದಿ ಉರಿ ಸ್ಲೋ ಇಟ್ಟ ಹುರ್ಕೊಂಡ ಮಾಡೋದ್ರಿ. ನೋಡ್ರಿ, ಈಗಲ್ಲೇ ಯಾವ ರೀತಿ ಕೆಂಪಾಗೈತಿ ಅನ್ನೋದು ತೋರ್ಸಾತದೀವು. ಎರಡ್ ಕಪ್ಪ ಸಜ್ಜಿ ಹಿಟ್ಟಿಗೆ ಈಗ ನೋಡ್ರಿ ಒಂದ್ ಕಪ್ಪ ಬೆಲ್ಲ ಹಾಕಿವ್ರಿ ನಾವು. ಒಂದ್ ಕಪ್ ಆದ ನಂತರ ಈಗ ಅರ್ಧ ಕಪ್ ಹಾಕಿವ್ರಿ. ಅಂದ್ರ ಕರೆಕ್ಟ್ ಹಂಗೆ ಎರಡ್ ಕಪ್ ಹಿಟ್ಟಿಗೆ ಎರಡ್ ಕಪ್ ಬೆಲ್ಲ ಏನ್ ಹಾಕಿಲ್ರಿ ನಾವು, ಒಂದೂವರೆ ಕಪ್ ಅಷ್ಟ ಹಾಕಿದೀವ್ರಿ. ಅಂದ್ರ ಸ್ವೀಟ ಭಾಳ ಜಾಸ್ತಿ ತಿನ್ನಲ್ದಕ್ಕ ಅಷ್ಟ ಹಾಕಿವ್ರಿ. ನಿಮಗ್ ಬೇಕಂದ್ರ ಕರೆಕ್ಟ್ ಎರಡ್ ಕಪ್ ಹಿಟ್ಟಿಗೆ ಎರಡ್ ಕಪ್ ಬೆಲ್ಲ ಹಾಕೋಬಹುದ್ರಿ. ಈಗ ನೋಡ್ರಿ, ಈ ರೀತಿ ಮಿಕ್ಸ್ ಮಾಡ್ಕೊಂದಿಂದ ಈಗ ಮಿಕ್ಸರ್ಗೆ ಹಾಕಾಕತ್ತೀವಿ ನೋಡ್ರಿ ಅದನ್ನ. ಯಾಕಂದ್ರ ಬೆಲ್ಲ ಬೆಲ್ಲ ಒಂದೀಟ ಹಳ್ಳ ಐತ್ರಿ, ಅದು ಮಿಕ್ಸರ್ಗೆ ಹಾಕೊಂಡ್ ಬಂದ್ರ ಪೂರ್ಣ ಎಲ್ಲಾ ಕಡೆ ಪುಡಿಯಾಗಿ ಕೂಡ್ಕೋತೈತ್ರಿ. ಈಗ ನೋಡ್ರಿ, ಇಲ್ಲೇ ಈ ರೀತಿ ಎರಡ್ ಸಲ ಮಿಕ್ಸಿಗೆ ಹಾಕೊಂಡ್ ಬಂದೀವ್ರಿ ಅದನ್ನ. ಬೆಲ್ಲ ಸಜ್ಜಿ ಹಿಟ್ಟ ಕುಡ್ಸಿ ನೋಡ್ರಿ, ಇಷ್ಟು ಕೊಂಡ ಆಗೈತಿ. ಇಷ್ಟ ಆತಂದ್ರ ಇದು ಬೆಲ್ಲದ ಹಳ್ಳ ಎಲ್ಲಿ ಉಳ್ದಿಲ್ರಿ. ಇದೇನೈತಿ, ಶುಂಠಿ ಪುಡಿ ಐತ್ರಿ. ಶುಂಠಿ ಪುಡಿ ಹಾಕ್ಬೇಕ್ರಿ, ಭಾಳ ಟೇಸ್ಟ್ ಆಕಾವು. ನೋಡ್ರಿ, ಇಲ್ಲಿ ನಾವು ಏನೇನು ಹಾಕಿದೀವಿ ಅನ್ನೋದು ತೋರ್ಸಾತದೀವಿ. ಇದು ಆ ಮೆಣಸಿನ ಕಾಳು ಪುಡಿ ಐತ್ರಿ. ಮೆಣಸಿನ ಕಾಳು ಅಂದ್ರೆ ಕರೆ ಕಾಳು ಹತ್ತಿರಲ್ರಿ, ಅದ್ರ ಪುಡಿ ಐತಿ. ಇದೇನೈತಿ, ಏಲಕ್ಕಿ ಐತ್ರಿ, ಏಲಕ್ಕಿ ಪುಡಿ. ಇವು ಗೋಡಂಬಿ ಅದಾವ್ರಿ. ಇಷ್ಟ ಎಲ್ಲಾ ತರ ಹಾಕಿದ್ದಿಂದ ಇದನ್ನ ಫಸ್ಟ್ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಇಲ್ಲೇ ಮಿಕ್ಸ್ ಮಾಡೋದು ತೋರ್ಸಾತದೀವ್. ಈ ರೀತಿ ಎಲ್ಲಾ ಕಡೆ ಕೂಡಿಸ್ಕೋದ್ರಿ ಅದನ್ನ. ಅಂದ್ರ ಶುಂಠಿ ಪುಡಿ, ಮೆಣಸಿನ್ಕಾಳು ಪುಡಿ, ಏಲಕ್ಕಿ ಪುಡಿ ಎಲ್ಲಾ ಕಡೆ ಕೂಡುವರೆಗೂ ಈ ಕೈಲೆ ಹಿಂಗ ಎಡ್ಡು ಕೈಲೆ ಈ ರೀತಿ ಮಿಕ್ಸ್ ಮಾಡ್ಕೋದ್ರಿ.
ನೋಡ್ರಿ ಈಗ ಈ ಉಂಡಿ ಈ ಥಂಡಿ ದಿವ್ಸಿಗೆ ಆರೋಗ್ಯಕ್ಕ ಭಾಳ ಅಂದ್ರ ಭಾಳ ಒಳ್ಳೇದ್ರಿ. ಇಲ್ಲೇ ಇನ್ನೊಂದ್ ಸ್ವಲ್ಪ ತುಪ್ಪ ಹಾಕೊಂಡಿವ್ರಿ ನಾವು. ನೋಡ್ರಿ ಈಗ ಈ ರೀತಿ ಒಂದ್ ಈಟ ಕಾಶೆ ತುಪ್ಪ ಹಾಕೊಂಡ ಹಿಂಗೊಂದ್ ಸ್ವಲ್ಪ ಚಮಚೆಲ್ಲೇ ತಿರುವಾಡಿದೇವ್ರಿ ಫಸ್ಟ್, ಯಾಕಂದ್ರ ಭಾಳ ಬಿಸಿ ಇರ್ತೈತಿ ಅಲ್ರಿ, ಅದಕ್ಕ ಏಕದಮ್ ಕೈ ಹಾಕ್ಬಾರ್ದು. ಈ ರೀತಿ ಏನೈತಿ ಆ ಒಂದ್ ಚಮಚೆ ತಗೊಂಡ ಇಷ್ಟ ತಿರುಗಾಡ್ಕೊಂಡಿವ್ರಿ ಇವತ್ತರ್ನ. ನೋಡ್ರಿಗ ಈಗ ಪೂರ್ಣ ಅರೇತಿ. ಈ ರೀತಿ ಅಂಗೈ ಒಳಗ್ ಹಾಕೊಂಡ ನಾವು ಎಷ್ಟು ತಿಕ್ಕಿ ತಿಕ್ಕಿ ಕಟ್ತೀವ್ರ್ಲ ಉಂಡಿ ಅಷ್ಟು ಚಲೋ ಆಕಾವ್ರಿ, ಬಾಯೊಳಗ ತಿನ್ನಾಕ ಟೇಸ್ಟ್ ಹತ್ತಾವ್ರಿ ಇವು. ನೋಡ್ರಿ ಈಗ ಈ ರೀತಿ ಒಂದ್ ಸ್ವಲ್ಪ ಬಾರ ಹಾಕ್ಯಾಕೆ ಬಾರ ಹಾಕ್ಯಾಕೆ ತಿಕ್ಕೋಬೇಕ್ರಿ, ಅಂದ್ರ ಕಟ್ಟು ಮುಂದ ಕಾಡ್ಸುದಿಲ್ರಿ. ನೋಡ್ರಿ ಈಗ ಇಷ್ಟಿಷ್ಟ ತಗೊಂಡ ಈಗ ಉಂಡಿ ಕಟ್ಟಕ್ ಚಾಲು ಮಾಡಿದೀವಿ ನೋಡ್ರಿ. ನೋಡ್ರಿ ಈ ರೀತಿ ಕಟ್ಕೋತ ಹೋಗುದ್ರಿ. ನಿಮ್ಗ ಎಷ್ಟ ದೊಡ್ಡ ಬೇಕಾದ್ರ ದೊಡ್ಡ ಕಟ್ರಿ, ನಮ್ಗ ಅಗ್ದಿ ಇಟೀಟ ಬೇಕಂದ್ರ ಇಟೀಟನು ಕಟ್ಕೋಬೋದ್ರಿ. ನಾವೇನಿಲ್ಲಿ ಸಣ್ಣ ಸಣ್ಣ ಏನ ಆ, ಕಟ್ಟಿಲ್ರಿ, ಯಾಕಂದ್ರ ಕರೆಕ್ಟ್ ಹಂಗೆ ನಾವು ದೊಡ್ಡ ದೊಡ್ಡನ ಕಟ್ಟಿವ್ರಿ. ಈಗ ಒಂದು ಮುಟ್ಟಿಗೆ ಒಳಗೆ ಎಷ್ಟು ಬರ್ತೈತಿರ್ಲ ಅಷ್ಟು ತಗೊಂಡನ ನಾವು ಸಜ್ಜಿ ಹಿಟ್ಟಿನ ಉಂಡಿ ಕಟ್ಟಿವ್ರಿ ಇವತ್ತ. ನೋಡ್ರಿ ಒಂದ್ ಸ್ವಲ್ಪ ಕೈಲಿ ಹಂಗ ಇದನ್ನ ಮಾಡಿ ಎಡ್ಡು ಅಂಗೈ ಒಳಗೆ ಈ ರೀತಿ ಆಡ್ಸಿದೀವಿ ಅಂದ್ರ ನಾವು ಎಷ್ಟ್ ಈ ರೀತಿ ಮಾಡಿಡ್ತೀವ್ರಲ್ಲ ಉಂಡಿ ಶೈನಿಂಗ್ ಬರ್ತಾವ್ರಿ. ನೋಡ್ರಿ ಈಗ ಹಿಟ್ಟಿಟ್ಟು ಅನ್ಸಂಗಿಲ್ಲ, ಯಾವ ರೀತಿ ಕಾಣಕತ್ತೇವ ಅನ್ನೋದು ನಿಮ್ಗೆ ತೋರ್ಸಾತೀವಿ ನಾವು. ನೋಡ್ರಿ ಈಗ ಇಲ್ಲೇ ಒಂದಂತೂ ಉಂಡಿ ರೆಡಿ ಆತ್ರಿ. ಈಗ ಇನ್ನ ಮತ್ತೊಂದ ಅದೇ ರೀತಿನ ಕೈ ಒಳಗ್ ತಗೊಂಡ್ ತಗೊಂಡ್ ತಿಕ್ಕಿ ತಿಕ್ಕೇನ ಕಟ್ಟಬೇಕ್ರಿ, ಇಲ್ಲಾದ್ರ ಈ ಹಿಟ್ಟು ಬಾಳ ಸೂಕ್ಷ್ಮ ರೀ ಇದು. ಯಾಕಂದ್ರ ಒಂದ್ ಸ್ವಲ್ಪ ಇದಾಗೋಟಾಗೆ ಮತ್ತ ಉಂಡಿ ಒಡದ ಬಿಡ್ತಾವ್ರಿ ಇವು. ಅದಕ್ಕ ಒಂದ್ ಸ್ವಲ್ಪ ಬಾರ ಹಾಕ್ಯಕ್ಕೆ ನಾವು ಕಟ್ಟಿದ್ವಿ ಅಂದ್ರ ಉಂಡಿ ಗಟ್ಟಿ ಆಕ್ಕಾವ್ರಿ. ನೋಡ್ರಿ ಇಲ್ಲಿ ಈ ರೀತಿ ಎರಡ್ ಬಳ್ಳ ಹೆಂಗ ಬಾರ ಹಾಕಿ ಕಟ್ಟು ತೋರ್ಸಾಕತ್ತೀವಿ ನಾವು ನಿಮಗ. ಹಿಂಗ್ ಕಟ್ಟಿದೀವಿ ಅಂದ್ರ ಏನೈತಿ, ಆ ಲಘು ಜಲ್ದಿ ಇದಾಗೋದಿಲ್ರಿ. ಒಂದ್ ಸ್ವಲ್ಪ ಎಲ್ಲಾ ರೆಡಿ ಆದಿಂದ ಈ ರೀತಿ ಅಂಗೈ ಒಳಗ ಆಡಿಸ್ಕೇಸಿಂದ ಇಟ್ಕೊಂಡ್ಬಿಡೋದ್ರಿ. ನೋಡ್ರಿ ಈಗ ಮಾಡಿದಂತ ಉಂಡಿ ತಂದು ಇಲ್ಲಿ ನಾವು ಪ್ಲೇಟಿಗೆ ಸರ್ವ್ ಮಾಡೀವ್ರಿ. ಈ ಸಜ್ಜಿ ಹಿಟ್ಟಿನ ಉಂಡಿ ಮಾಡೋದು ರೆಸಿಪಿ ನಿಮಗ ಇಷ್ಟ ಆಗೈತೆ ಅನ್ಕೋತೇನ್ರಿ. ಈ ಥಂಡಿ ದಿವ್ಸಿಗೆ ಬಾಳ ಅಂದ್ರ ಬಾಳ ಒಳ್ಳೇದ್ರಿ. ಈಗ ಇಲ್ಲಿ ಯಾವ ರೀತಿ ಮಿದು ಆಗ್ಯಾವ ಅನ್ನೋದನ್ನು ನಾವು ನಿಮ್ಗ ಒಡಕ್ ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ ಈಗ ಇಷ್ಟು ಮಿದುನು ಆಗ್ಯಾವು, ಎಷ್ಟ ಚಂದ ಆಗ್ಯಾವ್ರಿ. ಬಾಯಿ ಒಳಗ ಎಲ್ಲಾ ತರ ಹಾಕಿದ್ರದಿಂದ ತಿನ್ನಾಕ ಬಾಳ ಅಂದ್ರ ಬಾಳ ಟೇಸ್ಟ್ ಆಗ್ಯಾವ್ರಿ. ಯಾಕಂದ್ರ ಎಲ್ಲಾ ಅದು ಒಂದ್ ಸ್ವಲ್ಪ ಘಮ ಜಾಸ್ತಿ ಇರ್ತತ್ರಿ, ಯಾವ್ದೋ ಆಗ್ಲಿ ಮೆಣಸಿನ್ಕಾಳ ಶುಂಠಿ ಪುಡಿ ಐತಿರಿ. ಎಲ್ಲರಿಗೂ ನಮಸ್ಕಾರ.